ಟ್ರೇಡ್ ವಾರ್ ಔಟ್ಕಮ್ ನನ್ನ ಹೆಗಲ ಮೇಲೆ. ಅಮೆರಿಕನ್ನರಿಗೆ ಅಭಯ ನೀಡಿದ ಅಧ್ಯಕ್ಷ ಟ್ರಂಪ್. ಡೊನಾಲ್ಡ್ ಟ್ರಂಪ್ಗಿದೆ ಸುಂಕ ಯುದ್ಧ ಗೆಲ್ಲುವ ವಿಶ್ವಾಸ.
ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕದ ಅಧ್ಯಕ್ಷರಾಗಿ ಎರಡನೇ ಬಾರಿ ಅಧಿಕಾರ ಸ್ವೀಕರಿಸಿದ ಬಳಿಕ ಜಾಗತಿಕ ಮಟ್ಟದಲ್ಲಿ ಸುಂಕ ಯುದ್ಧ ಆರಂಭಗೊಂಡಿದೆ. ಅಮೆರಿಕದ ವಾಣಿಜ್ಯ ಹಿತಾಸಕ್ತಿಗಳನ್ನ ಕಾಪಾಡಿಕೊಳ್ಳುವ ಉದ್ದೇಶದಿಂದ ಜಾರಿಗೆ ತರಲಾಗಿರುವ ಹೊಸ ಸುಂಕ ನೀತಿ ಜಾಗತಿಕ ಆರ್ಥಿಕತೆಯ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ. ಯುಎಸ್ ಸುಂಕ ನೀತಿ ಜಗತ್ತಿನ ಅನೇಕ ದೇಶಗಳ ಆರ್ಥಿಕತೆ ತಳಹದಿಯನ್ನೇ ಬುಡಮೇಲು ಮಾಡುತ್ತಿದೆ. ಆದಾಗ್ಯೂ, ಸುಂಕ ಯುದ್ಧವನ್ನ ಮುಂದುವರಿಸುವುದಾಗಿ ಹೇಳಿರುವ ಡೊನಾಲ್ಡ್ ಟ್ರಂಪ್, ಈ ಯುದ್ಧದಲ್ಲಿ ಅಂತಿಮವಾಗಿ ಅಮೆರಿಕನ್ನರು ಜಯ ಸಾಧಿಸಲಿದ್ದಾರೆ ಎಂದು ಹೇಳಿದ್ದಾರೆ. ಅಲ್ಲದೆ ಈ ಟ್ರೇಡ್ ವಾರ್ನ ಫಲಿತಾಂಶ ಏನೇ ಬಂದರೂ ಅದಕ್ಕೆ ನಾನೇ ಹೊಣೆ ಎಂದು ಅಮೆರಿಕ ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. ಅಮೆರಿಕಾದ ಮೀಟ್ the press ಸುದ್ದಿ ಸಂಸ್ಥೆಗೆ ಸಂದರ್ಶನ ನೀಡಿರುವ ಡೊನಾಲ್ಡ್ ಟ್ರಂಪ್ ಟ್ರೇಡ್ ವಾರ್ ಫಲಿತಾಂಶದ ಹೊಣೆಯನ್ನ ತಾವೇ ಹೊರುವುದಾಗಿ ಹೇಳಿದ್ದಾರೆ. ಈ ಜಾಗತಿಕ ಸುಂಕ ಯುದ್ಧದಲ್ಲಿ ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿರುವ ಅವರು ಆರಂಭಿಕ ಹಿನ್ನಡೆಗಳ ಬಗ್ಗೆ ತಲೆಕೆಡಿಸಿಕೊಳ್ಳದಂತೆ ಅಮೆರಿಕನ್ನರಿಗೆ ಸಲಹೆ ನೀಡಿದ್ದಾರೆ. ನಾವು ಟ್ರೇಡ್ ವಾರ್ ಅನ್ನ ಗೆಲ್ಲುತ್ತಿದ್ದೇವೆ, ಏಕೆಂದರೆ ನಾವು ಜಗತ್ತಿನೊಂದಿಗೆ ನ್ಯಾಯಯುತ ವ್ಯಾಪಾರವನ್ನ ಬಯಸುತ್ತೇವೆ. ವಿಶ್ವದ ಯಾವುದೇ ದೇಶ ಅಮೆರಿಕಾದ ದುರ್ಬಳಕೆ ಮಾಡಿಕೊಳ್ಳಲು ನಾವು ಅವಕಾಶ ನೀಡುವುದಿಲ್ಲ ಎಂದು ಡೊನಾಲ್ಡ್ ಟ್ರಂಪ್ ಸ್ಪಷ್ಟಪಡಿಸಿದ್ದಾರೆ. ಅಮೆರಿಕಾದ ಅಧ್ಯಕ್ಷರ ಈ ವಿಶ್ವಾಸದ ನುಡಿಗಳು ಅಮೆರಿಕನ್ನರಲ್ಲಿ ಹೊಸ ಭರವಸೆ ಮೂಡಿಸಿದೆಯಾದರೂ ಅಂತಿಮವಾಗಿ ನಕಾರಾತ್ಮಕ ಫಲಿತಾಂಶ ಬಂದರೆ ಏನು ಗತಿ ಎಂಬ ಚಿಂತೆ ಕೂಡ ಅವರನ್ನ ಕಾಡುತ್ತಿದೆ.
ಚೀನಾಗೆ ರಿಲೀಫ್ ನೀಡಲು ಸಿದ್ಧ. ಚೀನಾ ಆರ್ಥಿಕತೆ ಕುಸಿಯುತ್ತಿದೆ.
ಇನ್ನು ಚೀನಾದೊಂದಿಗಿನ ತೀವ್ರತರ ಸುಂಕ ಯುದ್ಧದ ಬಗ್ಗೆ ಮಾತನಾಡಿರುವ ಡೊನಾಲ್ಡ್ ಟ್ರಂಪ್ ಚೀನಾಗೆ ಒಂದು ಹಂತದ ತೆರಿಗೆ ಕಡಿತ ಮಾಡಲು ಸಿದ್ಧ ಎಂದು ಘೋಷಿಸಿದ್ದಾರೆ. ನಾನು ಒಂದು ಹಂತದಲ್ಲಿ ಅವರಿಗೆ ತೆರಿಗೆ ಕಡಿತ ನೀಡಲು ಸಿದ್ಧನಿದ್ದೇನೆ, ಇಲ್ಲದಿದ್ದರೆ ತಮಗೆ ಅವರೊಂದಿಗೆ ವ್ಯಾಪಾರ ಮಾಡಲು ಸಾಧ್ಯವೇ ಆಗುವುದಿಲ್ಲ. ಅಮೆರಿಕಾದೊಂದಿಗೆ ವ್ಯಾಪಾರ ಮಾಡಲು ಚೀನಾ ಜಾತಕ ಪಕ್ಷಿಯಂತೆ ಕಾದು ಕುಳಿತಿದೆ. ಅವರ ಆರ್ಥಿಕತೆ ತುಂಬಾ ಹದಗೆಟ್ಟಿದ್ದು, ನಮ್ಮ ಷರತ್ತುಗಳಿಗೆ ಒಪ್ಪಿದರೆ ಅವರಿಗೆ ಸುಂಕ ಕಡಿತದ ಆಫರ್ ನೀಡಲು ಸಿದ್ಧ ಎಂದು ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ.
ಜಾಗತಿಕ ಆರ್ಥಿಕ ಯುದ್ಧದಲ್ಲಿ ಅಮೆರಿಕ ಮತ್ತು ಚೀನಾ ಮುಂಚೂಣಿಯಲ್ಲಿ ನಿಂತು ಸೆಣಸುತ್ತಿರುವುದು ನಮಗೆಲ್ಲ ಗೊತ್ತಿರುವ ಸಂಗತಿ. ಡೊನಾಲ್ಡ್ ಟ್ರಂಪ್ ಅವರ ಸುಂಕ ಹೊಡೆತಗಳಿಗೆ ಬೆದರಿದ ಚೀನಾ ಅಮೆರಿಕಾದ ವಸ್ತುಗಳಿಗೆ ಪ್ರತಿಸುಂಕ ಹೇರುವ ಮೂಲಕ ರಣಾಂಗಣದಲ್ಲಿ ತೊಡೆತಟ್ಟಿ ನಿಂತಿದೆ. ಅಮೆರಿಕಾದೊಂದಿಗಿನ ಟ್ರೇಡ್ ವಾರ್ನಲ್ಲಿ ಕೊನೆಯವರೆಗೂ ಹೋರಾಡುವುದಾಗಿ ಘೋಷಿಸಿರುವ ಚೀನಾ ಇದಕ್ಕಾಗಿ ಅಮೆರಿಕಾದ ವಿರೋಧಿ ದೇಶಗಳ ಜಾಗತಿಕ ಒಕ್ಕೂಟ ರಚನೆ ಮಾಡಲು ಕಸರತ್ತು ನಡೆಸುತ್ತಿದೆ. ಆದರೆ ಇದು ಅಷ್ಟು ಸುಲಭದ ಮಾತಲ್ಲ ಎಂದು ಅರಿತಿರುವ ಡ್ರ್ಯಾಗನ್ ರಾಷ್ಟ್ರ ಅಮೆರಿಕಾದೊಂದಿಗೆ ಬ್ಯಾಕ್ ಚಾನೆಲ್ ಮಾತುಕತೆಗಳನ್ನ ನಡೆಸುವ ಪ್ರಯತ್ನಿಸುತ್ತಿದೆ. ಚೀನಾ ಇದನ್ನು ಗುಪ್ತವಾಗಿ ಇಡಲು ಬಯಸಿದರೆ ಡೊನಾಲ್ಡ್ ಟ್ರಂಪ್ ಮಾತ್ರ ಇದನ್ನು ಘಂಟಾಘೋಷವಾಗಿ ಸಾರುತ್ತಾ ನೋಡಿ ನಮ್ಮ ಮುಂದೆ ಮಣಿಯುತ್ತಿದೆ ಎಂದು ಅಮೆರಿಕನ್ನರನ್ನ ಸಮಾಧಾನಪಡಿಸಲು ಮುಂದಾಗಿದ್ದಾರೆ.
ದಿನಸಿ ಬೆಲೆಗಳು ಕಡಿಮೆ ಆಗುತ್ತಿವೆ. ಅಮೆರಿಕದಲ್ಲಿ ಬೆಲೆ ಏರಿಕೆ ಸುಳ್ಳು.
ಇನ್ನು ತಮ್ಮ ಹೊಸ ಸುಂಕ ನೀತಿಯಿಂದಾಗಿ ಅಮೆರಿಕಾದಲ್ಲಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗುತ್ತಿದೆ ಎಂಬ ಆರೋಪಗಳನ್ನ ತಳ್ಳಿ ಹಾಕಿರುವ ಡೊನಾಲ್ಡ್ ಟ್ರಂಪ್ ಕೆಲವು ಮಾಧ್ಯಮಗಳು ಸುಳ್ಳು ಸುದ್ದಿಗಳನ್ನ ಹರಡುವುದರಲ್ಲೇ ಸಂತೋಷ ಕಾಣುತ್ತವೆ ಎಂದು ಕಿಡಿಕಾರಿದ್ದಾರೆ. ಅಮೆರಿಕಾದಲ್ಲಿ ದಿನಸಿ ಸೇರಿದಂತೆ ಅಗತ್ಯ ವಸ್ತುಗಳ ಬೆಲೆಗಳು ಇಳಿಕೆಯಾಗುತ್ತಿವೆ, ಇಂಧನ ಬೆಲೆಗಳು ಇಳಿಕೆಯಾಗುತ್ತಿದ್ದು, ಇದಕ್ಕಾಗಿ ಅಮೆರಿಕನ್ನರು ತಮ್ಮ ಆಡಳಿತಕ್ಕೆ ಆಭಾರಿಯಾಗಿದ್ದಾರೆ ಎಂದು ಡೊನಾಲ್ಡ್ ಟ್ರಂಪ್ ವಾದಿಸಿದ್ದಾರೆ. ಒಟ್ಟಿನಲ್ಲಿ ತಮ್ಮ ಹೊಸ ಸುಂಕ ನೀತಿ ಮತ್ತು ಅದರಿಂದ ಎದುರಾಗಿರುವ ಜಾಗತಿಕ ಸುಂಕ ಯುದ್ಧವನ್ನು ಮತ್ತೊಮ್ಮೆ ಸಮರ್ಥಿಸಿಕೊಂಡಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಂತಿಮ ಜಯ ನಮ್ಮದೇ ಎಂದು ಭರವಸೆ ಮಾತುಗಳನ್ನಾಡಿದ್ದಾರೆ.